ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಈ ಬಾರಿಯ ಚಾತುರ್ಮಾಸ್ಯ ನಮ್ಮಲ್ಲಿ, ನಮ್ಮ ಕುಮಟಾದಲ್ಲಿ, ನಮ್ಮ ಕುಮಟಾ ಹೊನ್ನಾವರದಲ್ಲಿ, ನಮ್ಮ ಕಾನಳ್ಳಿಯ ವನದುರ್ಗ ಸಭಾಭವನದ ಆವರಣದಲ್ಲಿ ದಿನಾಂಕ 10 ಜುಲೈ ಇಂದ 20 ಆಗಸ್ಟ್ವರೆಗೂ ಇಲ್ಲಿ ಚಾತುರ್ಮಾಸ್ಯ ನಡೆಸ್ತಾ ಇದ್ದಾರೆ. ಈ ಚಾತುರ್ಮಾಸ್ಯಕ್ಕೆ ನಾವೆಲ್ಲರೂ ಸೇರಿ ಬರದ ಸಿದ್ಧತೆ ಮಾಡ್ತಾ ಇದ್ದೀವಿ. ಈ ಹೊನ್ನಾವರ ಮತ್ತು ಕುಮಟಾ ತಾಲೂಕಿನ ಸಮಸ್ತ ನಾಮಧಾರಿ ಸಮಾಜದವರು ಅದರ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ನಾವು ಈಗಾಗಲೇ ನಮ್ಮ ಸಮಾಜದ ಬಾಂಧವರು, ಮುಖ್ಯಸ್ಥರು ಎಲ್ಲರೂ ಸೇರಿ ಎಲ್ಲ ಸಮಾಜಕ್ಕೆ ಕರೆಯೋಲೆಯನ್ನು ಇಟ್ಟಿದ್ದೇವೆ, ಚಾತುರ್ಮಾಸಕ್ಕೆ ತಾವೆಲ್ಲರೂ ಬರಬೇಕು ಅಂತ. ನಮ್ಮ ಸಮಾಜದವರು ಪ್ರತಿದಿನ ಒಂದೊಂದು ಕೂಟದಂತೆ ಬಂದು ಪಾದಪೂಜೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಸಮಾಜದವರು, ಈ ಭಾಗದ ಎಲ್ಲ ಸಮಾಜದವರು ಬಂದು ಭಾಗವಹಿಸುವಂಥದ್ದು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಗುರುಗಳಿಗೆ ಅಪಾರ ಸಂಖ್ಯೆಯಲ್ಲಿ ಶಿಷ್ಯಂದಿರಿದ್ದಾರೆ. ಇಡೀ ರಾಜ್ಯದಲ್ಲಿ, ಇಡೀ ರಾಷ್ಟ್ರದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲೂ ಶಿಷ್ಯಂದಿರಿದ್ದಾರೆ. ಅವರೆಲ್ಲ ವರ್ಗದವರು ಇದ್ದಾರೆ. ಎಲ್ಲರೂ ಬಂದು ಈ ಒಂದು ಚಾತುರ್ಮಾಸ್ಯದಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಸಮಾಜದ ಪರವಾಗಿ ಎಲ್ಲ ಸಮಾಜದ ಬಾಂಧವರಿಗೆ ವಿನಂತಿ ಮಾಡ್ತೀನಿ, ತಾವು ಬರಬೇಕು. ಈ ಚಾತುರ್ಮಾಸ್ಯ ನಾವೇನು ನಡೆಸ್ತಾ ಇದ್ದೀವಿ ಅದನ್ನ ನೋಡಬೇಕು, ನಮ್ಗೆ ಆಶೀರ್ವಾದ ಮಾಡಬೇಕು ಮತ್ತು ಗುರುಗಳ ಆಶೀರ್ವಾದ ತಗೊಂಡೋಗ್ಬೇಕು ಅಂತ ನಾನು ಎಲ್ಲರ ಪರವಾಗಿ, ನಮ್ಮ ಸಮಾಜದ ಪರವಾಗಿ ವಿನಂತಿ ಮಾಡ್ತೀನಿ.